ನೋಡಿ, ಟೆಕ್ನಾಲಜಿ ಬಂದಿದೆ, ಅದನ್ನ ಜನ ಯೂಸ್ ಮಾಡ್ಕೊಳ್ತಾನೂ ಇದ್ದಾರೆ. ಮತ್ತೆ KSRTC ಅವರು ಈ ಥರ ಪೋಸ್ಟರ್ಸ್ ಹಾಕೋ ಮೂಲಕ ಈ ಫೆಸಿಲಿಟಿ ನಮ್ಮ ಹಾಸನ್ ಡಿಪೋದಲ್ಲಿ ಇದೆ ಅನ್ನೋದನ್ನ ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ಆದರೆ ಜನ ಹೇಳೋ ಪ್ರಕಾರ ಇನ್ನೂ ಪ್ರಚಾರ ಅವಶ್ಯಕತೆ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಸೊ ಬಸ್ಗಳ ಮೇಲೂ ಈ ಥರ ಸ್ಟಿಕ್ಕರ್ಗಳನ್ನ ಹಾಕೋದ್ರಿಂದ ಜನಕ್ಕೆ ಹಾಸನ್ ಡಿಪೋದಲ್ಲೂ ಈ ಥರ ಕ್ಯೂಆರ್ ಕೋಡ್ ಇದೆ, ಕ್ಯೂಆರ್ ಕೋಡ್ ಫೆಸಿಲಿಟಿ ಇದೆ ಅನ್ನೋದನ್ನ ನಾವು ಜನರಿಗೆ ಬೇಗ ಮುಟ್ಟಿಸ್ಬೋದು.
ನಮಸ್ಕಾರ ಹಾಸನ, ನಾನಿವತ್ತಿದ್ದೀನಿ ನಮ್ಮ ಹಾಸನದ ಹೊಸ ಬಸ್ ನಿಲ್ದಾಣದಲ್ಲಿ. ಚಿಲ್ಲರೆ ಸಮಸ್ಯೆಗಳಿಗೆ ಗುಡ್ ಬೈ ಹೇಳೋದಕ್ಕೆ, ಕಂಡಕ್ಟರ್ ಹಾಗೆ ಪ್ರಯಾಣಿಕರ ನಡುವೆ ಜಗಳನ ನಿಲ್ಲಿಸೋದಕ್ಕೆ ನಮ್ಮ ಹಾಸನಕ್ಕೂ ಬಂದಿದೆ KSRTC pay Q ಅಥವಾ ಸ್ಕ್ಯಾನರ್. ಇದರಿಂದ ಯಾರ್ಯಾರೆಲ್ಲ ಪ್ರಯಾಣಿಕರಿಗೆ ಉಪಯೋಗ ಆಗ್ತಿದೆ, ಕಂಡಕ್ಟರ್ ಹಾಗೆ ಪ್ರಯಾಣಿಕರ ಮಧ್ಯೆ ಇರುವಂತಹ ಜಗಳ ನಿಲ್ತಿದ್ಯಾ, ಬನ್ನಿ ತಿಳ್ಕೊಳ್ಳೋಣ.
ಸರ್, ಹೊಸ ಕ್ಯೂಆರ್ ಫೀಚರ್ ಟಿಕೆಟ್ಸ್ ಬಂದಿದೆಯಲ್ಲ, ಅದನ್ನ ನೀವೇನಾದರೂ ತಗೊಂಡಿದ್ದೀರಾ, ಅದನ್ನ ಯೂಸ್ ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳ್ತೀರಾ?
2 ಟೈಮ್ಸ್ ಯೂಸ್ ಮಾಡಿದ್ದೀನಿ. ಒಳ್ಳೆ ಫೆಸಿಲಿಟಿ. ಬಟ್ ಪ್ರಾಬ್ಲಮ್ ಏನಂತಂದರೆ ಕಂಡಕ್ಟ್ರು ಜನರಿಗೆ ಹೇಳಬೇಕು ಈ ಫೆಸಿಲಿಟಿ ಇದೆ. ಅಟ್ಲೀಸ್ಟ್ ಒಂದು ಬೋರ್ಡ್ ಹಾಕಿದ್ರೆ ಎಷ್ಟೋ ಜನ ಸ್ಕ್ಯಾನ್ ಮಾಡ್ತಾರೆ. ಸೊ ಅದರಿಂದ ಚೇಂಜ್ ಪ್ರಾಬ್ಲಮ್ ಎಲ್ಲ ತುಂಬ ಒಳ್ಳೇದಾಗುತ್ತೆ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂತಂದರೆ, ನಾನು ಜಾಸ್ತಿ ಅಮೌಂಟ್ ಏನಾರ ಮಿಸ್ ಆಗಿ ಪೇ ಮಾಡಿದ್ರೆ ಅದು ಡೈರೆಕ್ಟ್ KSRTC ಡಿಪೋಗೆ ಹೋಗುತ್ತೆ, ಅದನ್ನು ಕಂಡಕ್ಟರ್ ರೀಫಂಡ್ ಮಾಡಿಕೊಡಲ್ಲ. ಸೊ ಇದೊಂದು ಪ್ರಾಬ್ಲಮ್ ಇದೆ. ಬಟ್ ಒಳ್ಳೆ ಫೆಸಿಲಿಟಿ ಇದು ಮಾಡಿರೋದ್ರಿಂದ. ಸ್ಕ್ರೀನ್ ಮೇಲೆ ಒಂದು ಬೋರ್ಡ್ ಹಾಕ್ಬಿಟ್ರೆ ಅಥವಾ ಪ್ಯಾಸೆಂಜರ್ಗೆ UPI ಇದೆ, ಫೆಸಿಲಿಟಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದರಿಂದ ತುಂಬ ಗಾಡಿ ಮೇಲೆ ಒಂದು ಸ್ಕ್ರೀನ್ ಹಾಕ್ಬಿಟ್ರೆ ಎಲ್ಲ ಆರಾಮಾಗಿ ಗೊತ್ತಾಗುತ್ತೆ. ಎಷ್ಟೋ ಜನ ಗೊತ್ತಿಲ್ಲ, ಅದಕ್ಕೆ ತೊಗೊಳಲ್ಲ.
KSRTCಲಿ QR ಕೋಡಿಂದ ನಾನು ಒಂದು ವಾರದಿಂದ ಉಪಯೋಗ ಪಡ್ಕೊತಿದ್ದೀನಿ. ಎಲ್ಲ ಕಡೆಯಲ್ಲೂ ನಾರ್ಮಲ್ QR ಕೋಡೇ ಕೊಡ್ತಾರೆ, ಏನು ಅವ್ರದ್ದು ಫೋನ್ಪೇ ಗಿನ್ಪೇ ಏನು ಕೊಡಲ್ಲ. ಈಗ ನಮಗೇನು ತೊಂದರೆ ಇಲ್ಲ, ಆರಾಮಾಗಿ ತೊಗೊಳ್ಬೋದು. ಚೇಂಜು ಸಮಸ್ಯೆ, ಆ ಸಮಸ್ಯೆ, ಈ ಸಮಸ್ಯೆ, ಯಾವ ಥರದ ಸಮಸ್ಯೆ ಇರಲ್ಲ. ಅವ್ರಿಗೆ ಕೊಡಬೇಕು, ನಾವು ಕೊಡಬೇಕು ಅನ್ನೋದು ಒಂದು ಒಳ್ಳೆ ಉದ್ದೇಶ, ಚೆನ್ನಾಗಿದೆ.
ಸರ್, ಹಾಸನದಲ್ಲಿ ಹೊಸದಾಗಿ ಕ್ಯೂಆರ್ ಟಿಕೆಟ್ ಬಂದಿದೆಯಲ್ಲ, ಅದರಿಂದ ಏನು ಉಪಯೋಗ ಆಗ್ತಿದೆ ಅನ್ನೋದನ್ನ ನೀವು ಹೇಳ್ತೀರಾ?
ಇದರಿಂದ ಮೇಜರ್ ಆಗಿ ಪ್ರಯಾಣಿಕರಿಗೆ ಏನಪ್ಪ ಅಂತ ಹೇಳಿದ್ರೆ ಚಿಲ್ಲರೆ ಸಮಸ್ಯೆ, ನಿರ್ವಾಹಕರು ಮತ್ತು ಪ್ರಯಾಣಿಕರ ಮಧ್ಯೆ ಸ್ವಲ್ಪ ಕಾಂಟ್ರವರ್ಸಿ ಮಾತುಗಳು ನಡೀತಾ ಇದ್ದಿದ್ದೆ ಚೇಂಜಿಂದು ಚಿಲ್ಲರೆ ಪ್ರಾಬ್ಲಮ್, ಅದು ಪ್ರಯಾಣಿಕರಿಗೆ ಭಾಳ ಅನುಕೂಲ ಆಗುತ್ತೆ ಒಂದು. ಪ್ಲಸ್ ಈಗ ಏನಪ್ಪ ಅಂದರೆ ಎಕ್ಸ್ಪ್ರೆಸ್ಗಳಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ನಿರ್ವಾಹಕರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಸಾಮಾನ್ಯ ಸಾರಿಗೆ ಅಂತ ಬಂದರೆ ಸೆಟ್ಲು ಸರ್ವಿಸ್ ಇದೆಯಲ್ಲ, ಅದರಲ್ಲಿ ನಿರ್ವಾಹಕರುಗಳಿಗೆಲ್ಲ ಸ್ವಲ್ಪ ಸ್ಟೇಜ್ ಹತ್ರ ಇರುತ್ತೆ, ಅಂಥತ್ತ ಎಲ್ಲ ಸ್ವಲ್ಪ ನಿರ್ವಾಹಕರುಗಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಬಟ್ ಪ್ರಯಾಣಿಕ ಮಾತ್ರ ಕ್ಲೀನ್ಲಿ ಹೆಲ್ಪ್ಫುಲ್, ಅದ್ರ ಬಗ್ಗೆ ಒಳ್ಳೆ ಅನುಕೂಲ ಇದೆ, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂತ ಹೇಳಿದ್ರೆ ಒಂದು ಹೊಸ ಆವಿಷ್ಕಾರ ಅಂತಲೇ ಹೇಳ್ಬೋದು ಈ ಸಾರಿಗೆ ಸಂಸ್ಥೆಯಲ್ಲಿ ಇವ್ರು ಮಾಡ್ತಾ ಇರೋ ಒಂದು ಇದು ಎಲ್ಲ ಅನುಕೂಲ ಆಗುತ್ತೆ ಪ್ರಯಾಣಿಕರಿಗೆ, ತುಂಬ ಅನುಕೂಲ ಇದೆ. ಅದು ಲಾಸ್ಟ್ ವೀಕಿಂದ ಸ್ಟಾರ್ಟ್ ಮಾಡಿರೋದು, ಹಂಗಾಗಿ ಇನ್ನೂ ಪಬ್ಲಿಸಿಟಿ ಆಗಬೇಕು. ಈಗ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 500 ಜನಕ್ಕೆ ಒಬ್ಬರು ಇಬ್ಬರು ತಗೋತಾ ಇದ್ದಾರೆ. ಎಜುಕೇಟೆಡ್ ಪೀಪಲ್ಸ್ ಎಲ್ಲ ಸ್ವಲ್ಪ ಗೊತ್ತಾಗಿದೆ, ಇನ್ನೂ ಸ್ವಲ್ಪ ಪಬ್ಲಿಸಿಟಿ ಆಗಬೇಕು, ಆಗ್ತಾ ಇದೆ. ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲೆಲ್ಲ ಎಲ್ಲ ಈ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ, ಗೊತ್ತಿರೋರೆಲ್ಲ ಹೇಳ್ತಾ ಇದ್ದಾರೆ, ಸ್ಟ್ಯಾಂಡಿಂಗ್ ಚಾರ್ಜು ಎಲ್ಲರೂ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ, ನಿರ್ವಾಹಕರುಗಳು ಸಹ ಪಬ್ಲಿಸಿಟಿ ಮಾಡ್ತಾರೆ. ಬಟ್ ಇದು ಆನ್ಲೈನ್ ಆದರೆ ಒಳ್ಳೆ, ತುಂಬ ಒಳ್ಳೆಯದು.
QR code through ticket ಹೆಂಗೆ ಪರ್ಚೇಸ್ ಮಾಡ್ತಾರೆ ನಮ್ಮ ಪ್ಯಾಸೆಂಜರ್ಸ್ ಅಂತ ಇಲ್ಲಿ ನೋಡೋಣ.
ಸೊ ಈಗ ಅಮೌಂಟು ಡೈರೆಕ್ಟಾಗಿ ಬರ್ತಿದೆ. ಸೊ ಇದು ಒಳ್ಳೆ ಫೀಚರ್, ಒಳ್ಳೆ ಫೆಸಿಲಿಟಿ. ಹಿಂಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿದೆ. ಬಟ್ ಹಾಸನ ಡಿಪೋದಲ್ಲಿ ಈ ಥರ ಇದೆ, ಇದು ತುಂಬ ಒಳ್ಳೆಯದು. ಬಟ್ ಚಿಕ್ಕಮಗಳೂರು ಡಿಪೋ ಯಾವ ಥರ ಅಂದರೆ ಮಾಮೂಲಿ ಸ್ಕ್ಯಾನರ್ ಕೊಡ್ತಾರೆ. ಆ ಸ್ಕ್ಯಾನರ್ ಅಮೌಂಟ್ ಜಾಸ್ತಿ ಹಾಕಿದ್ರೆ ಮತ್ತೆ ರೀಫಂಡ್ ಆಗಲ್ಲ ಅಂತ ಆ ಡಿಪೋದವ್ರೆ.
ಇಲ್ಲಿ ಪೇ ಆದಮೇಲೆ ಟಿಕೆಟ್ ಜನ್ರೇಟ್ ಆಗುತ್ತೆ. So once pay is done, the ticket gets generated ಅಷ್ಟೇ.
ಹೇಗೆ ನೋಡಿ, ಇದು ಡಿಸ್ಪ್ಲೇ ಚೆನ್ನಾಗಿ ಕಾಣುತ್ತಾ?
ಹಾಂ, ಇವಾಗ ಕಾಣಿಸ್ತು.
ಇನ್ನು ಬ್ರೈಟ್ ಬೇಕಂದರೆ ಬ್ರೈಟ್ ಮಾಡ್ತೀನಿ.
ಬ್ರೈಟ್ ಮಾಡಿ, ಬ್ರೈಟ್ ಮಾಡಿ. ಇನ್ನು ಹತ್ರ ತಗೋತೀನಿ ನೋಡಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ,
ಕಾಣುತ್ತಾ ನೋಡಿ, ಬ್ರೈಟ್ನೆಸ್ ಕಾಣುತ್ತಾ?
ಕಾಣಿಸುತ್ತೆ.
ಸೊ ಈಗ ನೀವು ಎಲ್ಲಿಗೆ ಅಂತೇಳಿ ಅವರು ಟಿಕೆಟ್ ಕೇಳ್ತಾರೆ.
ಹ್ಞೂ
ಆನ್ ಆಗಿದೆಯಾ ಮೇಡಮ್?
ಸೊ ಈಗ ಫಾರ್ ಎಕ್ಸಾಂಪಲ್ ಈಗ ಶಾಂತಿಗ್ರಾಮ ಅಂತೇಳಿದ್ರೆ ಶಾಂತಿಗ್ರಾಮಕ್ಕೆ ಟಿಕೆಟ್ ಹೊಡಿತಾರೆ. ಒಂದು passengers print ticket,
Sir, before that departure.
departure ticket ತೆಗಿಬೇಕು. KSRTC ನೂತನವಾಗಿ ಪ್ರಯಾಣಿಕರಿಗೆ ಡಿಜಿಟಲ್ ಪೇಮೆಂಟ್ ಸಿಸ್ಟಮನ್ನು ಸ್ಟಾರ್ಟ್ ಮಾಡಿದೆ. ಸೊ ಪ್ಯಾಸೆಂಜರ್ಸ್ ಇದರ ಸವಲತ್ತನ್ನು ಉಪಯೋಗಿಸ್ಕೊಳ್ಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇದು ಹೇಗೆ ಅಂತೇಳಿ dynamic QR code base ಮೇಲೆ ಪೇಮೆಂಟ್ಸ್ ಇದಾಗುತ್ತೆ. ಸೊ ಟಿಕೆಟ್ ಸೇಲಿಗೆ ಅಂತೇಳಿ ಪ್ಯಾಸೆಂಜರ್ಸ್ ಕೇಳಿದಂಥ ಸಂದರ್ಭದಲ್ಲಿ ಟಿಕೆಟ್ ವ್ಯಾಲ್ಯೂದು QR code ಬಂದುಬಿಡುತ್ತೆ. ಸೊ ಪ್ಯಾಸೆಂಜರ್ಸ್ ಐದರ್ Paytm, ಫೋನ್ಪೇನ, ಯಾವುದೇ ಗೂಗಲ್ ಪೇನ ಯಾವುದ್ರ ಮೂಲಕ ಆ QR ಕೋಡನ್ನು ಸ್ಕ್ಯಾನ್ ಮಾಡಿದಾಗ ಆಟೋಮೆಟಿಕ್ ಆ ಟಿಕೆಟ್ ವ್ಯಾಲ್ಯೂ ಏನಿದೆ ಅದು ಅವರ ಅಕೌಂಟಿಂದ ಕಟ್ಟಾಗುತ್ತೆ. ಕಟ್ಟಾಗಿ ನಮ್ಮ ಸರ್ವರಿಗೆ ಬಂದು ನಮ್ಮ ಅಕೌಂಟಿಗೆ ತಲುಪಿದ ಕೂಡಲೇ ಅವರಿಗೆ ಟಿಕೆಟ್ ಬರುತ್ತೆ. ಸೊ ಪ್ಯಾಸೆಂಜರ್ಸ್ ಈ ಸವಲತ್ತನ್ನು ಬಳಸ್ಕೊಳ್ಬೋದು. ಇದರಿಂದಾಗಿ ಪ್ಯಾಸೆಂಜರ್ಸಿಗೆ ಚಿಲ್ಲರೆದು ಸಮಸ್ಯೆಗಳನ್ನು ಬಗೆಹರಿಸಿದಂಗೆ ಅಂತ ಆಗತ್ತೆ. ಸೊ ಕ್ಯಾಶ್ಲೆಸ್ ಟ್ರಾವೆಲಿಂಗ್ ಅನುಕೂಲ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಎಲ್ಲ ಪ್ರಯಾಣಿಕರು ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಕಳಕಳಿಯಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಒನ್ ಪ್ಯಾಸೆಂಜರ್ಸ್ ಪ್ರಿಂಟ್ ಟಿಕೆಟ್ ಅಂತೇಳಿ ಕ್ಲಿಕ್ ಮಾಡ್ತಾರೆ. ಆವಾಗ ಇಲ್ಲಿ ನಮಗೆ ಕ್ಯಾಶ್ ಪೇಮೆಂಟ್ ಮಾಡಿದರೆ ಕ್ಯಾಶ್ ಪೇ ಅಂತೇಳಿದೆ, ಅಥವಾ UPI pay ಅಂತೇಳಿದೆ. UPI pay click ಮಾಡಿದ ಕೂಡಲೇ ಡೈನಮಿಕ್ QR code ಬರುತ್ತೆ. ಡೈನಮಿಕ್ QR code ಬಂದಾಗ ಪ್ಯಾಸೆಂಜರ್ಸ್ ಏನು ಮಾಡ್ತಾರೆ, ಪ್ಯಾಸೆಂಜರ್ಸ್ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿದಾಗ ಎಕ್ಸಾಕ್ಟ್ ವ್ಯಾಲ್ಯೂ ಏನಿದೆ ಆಟೋಮೆಟಿಕ್ಕಾಗಿ ಅದ್ರಲ್ಲಿ ಬರ್ತದೆ, ಟಿಕೆಟ್ ವ್ಯಾಲ್ಯೂ ಬರುತ್ತೆ. ಸೊ ಅವರು ಪ್ರೊಸೀಡ್ ಮಾಡಿದರೆ ಅವರಿಂದ ನಮ್ಮ ಸರ್ವರ್ಗೆ ಇದಾಗುತ್ತೆ, ಅಮೌಂಟ್ ನಮ್ಮ ಅಕೌಂಟಿಗೆ ಬಿದ್ದ ತಕ್ಷಣವೇ ಟಿಕೆಟ್ ಪ್ರಿಂಟ್ ಆಗುತ್ತೆ.
Yes, ಮಾಡಲ ಸರ್?
ಬೇಡ, ಪಾಸ್ವರ್ಡ್ ಎಲ್ಲ ನಾವು.
ಇಲ್ಲ, ನೋ ಇಶ್ಯೂ.
ಈ ಟಿಕೆಟ್ ಬರುತ್ತೆ ಅಂತೇಳಿ.
ಆಯ್ತಾ? ಅಲ್ಲಿ
ಸರ್.
ಬಂತಾ?
ಓಕೆ ಸರ್, ಇದಾಯ್ತು ಸರ್, ಟ್ರಾನ್ಸಾಕ್ಟ್ ಆಯ್ತು ಸರ್.
ಆಯಿತಾ?
ಮೇಡಮ್, ಈಗ ಅಲ್ಲಿ ತಗೊಳ್ಳಿ.
ಆದ ಕೂಡಲೇ ಪ್ರಿಂಟ್ ಟಿಕೆಟ್ ಕೊಟ್ಟ ಕೂಡಲೇ ಟಿಕೆಟ್ ಪ್ರಿಂಟ್ ಬಂದುಬಿಡ್ತದೆ.
ಅಮೌಂಟ್ ಪೇ ಆಗಿದ್ರೆ
Okay, ticket.
Ticket ಬರುತ್ತೆ. ಅಮೌಂಟ್ ಪೇ ಆಗಿದೆ ಅಂದರೆ ಟಿಕೆಟ್ ಬರುತ್ತೆ.
RRN ನಂಬರನ್ನು ಅಲ್ಲಿ ನಾವು ವೆರಿಫೈ ಮಾಡ್ಕೋಬೋದು. ಈ ಟಿಕೆಟಲ್ಲೂ ಇರುತ್ತೆ. C
RR number ಅದರಲ್ಲಿ ತೋರಿಸಿ, ಇದರಲ್ಲಿ ತೋರಿಸಿ.
ಎಸ್.
RR number,
RRN number. RRN number ಅಂದರೆ ಏನು ಸರ್?
ಇದೆ. ಈ ಟ್ರಾನ್ಸಾಕ್ಷನ್ಗೆ reference number madam ಅದು.
revenue reference number.
Reference number.
Yes.
It's unique for a ticket.
Yes.
ಹೌದು, ಪ್ರಸ್ತುತ ನಮ್ಮದು ಎಲ್ಲ ವೆಹಿಕಲ್ಸಲ್ಲೂ ಈ QR ಸಿಸ್ಟಮ್ಸನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಜನರಿಂದ ಒಳ್ಳೆಯ ರೆಸ್ಪಾನ್ಸು ಬರ್ತಾ ಇದೆ. ಇದರಿಂದಾಗಿ ನಮಗೆ ಮೇಜರ್ ಸಮಸ್ಯೆ ಏನಂತಿಲ್ಲ, ನಮಗೆ ಈ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಪ್ಲಸ್ ನಮ್ಮ ಕಂಡಕ್ಟರ್ ಜೊತೆ ಪ್ಯಾಸೆಂಜರ್ಸ್ ಇದ್ದು ಚಿಲ್ಲರೆಗಾಗಿ ಗಲಾಟೆ ಅಂತೂ ಭಾಳಷ್ಟು ನಿಂತೋಗಿದೆ. ಸೊ ಇದು ಒಂದು ಒಳ್ಳೆಯ ಸಿಸ್ಟಮ್, ದಯವಿಟ್ಟು ಎಲ್ಲರೂ ಇದನ್ನು ಬಳಸಿ.